ಈಗ ಆಗಿಲ್ಲ, ನೀವಿನ್ನ ಸಣ್ಣವರಿದ್ರಿ. ದೇವರಾಜ್ ಅರಸು ಅವರು ಇದ್ದಾಗನೂ ಕೂಡ ಯಾವಾಗ ಅದನ್ನ ಮಿಸ್ಯೂಸ್ ಮಾಡ್ತಾ ಇದ್ರು, ಆವಾಗ C B I blanket withdraw ಮಾಡಿಕೊಂಡ್ರು consent. Therefore this is common. ಈಗ ನಾನಿದ್ದಾಗ ಹೋಮ್ ಮಿನಿಸ್ಟರು, ಈ ನಮ್ಮ ಯಾರು ತಮಿಳ್ನಾಡ್ದವಿದ್ದಲ್ಲ ವೀರಪ್ಪನ್, ಅವನ ಕೇಸ್ನಲ್ಲಿ ಮತ್ತು ಈ ನಮ್ಮ ಸ್ಟ್ಯಾಂಪ್ ವೆಂಡರ್ ತೆಲಗಿ ಕೇಸ್ನಲ್ಲಿ, ಇನ್ನೊಂದು ಕೇಸ್ನಲ್ಲಿ ಈವನ್ that Kolar, ನಾನು ರೆಫರ್ ಮಾಡಿದ್ರೆ ಇಲ್ಲ, the enquiries are going well, we don't want to take. ಯಾವುದು important, hundreds of people he killed Veerappan, and also Telgi, crores of rupees looted and it is a loss for the government. ಅವರಿಗೆಲ್ಲ ಮಾಡ ಆವಾಗ ನಾವು ರೆಫರ್ ಮಾಡಿದ್ದು ಮೂರೂ ಕೇಸ್ನು ಕೂಡ ನಾನೇ ರೆಫರ್ ಮಾಡಿ, ಇದು ತಗೊಳ್ಳಿ ನೀವು, ಯಾಕಂದರೆ inter state is needed because Telgi ಪ್ರತಿ ಸ್ಟೇಟ್ನಾಗ ಅವ್ರು ಮಾಡಿದ್ದಾರೆ. ವೀರಪ್ಪನ್ ನಂಬಲ್ಲೂ ಮಾಡ್ದ ಮತ್ತು ತಮಿಳ್ನಾಡ್ದಾಗ ಮಾಡ್ದ. ಇಂಥ ಕೇಸಸ್ಸೇ ಸಿ ಬಿ ಐ ತಗೊಂಡಿಲ್ಲ. ನಾವು you are questioning ಯಾಕೆ? It is a government power to withdraw or refer the case.